ಇತ್ತ hubballi ಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ Vinod Asuti ಅಬ್ಬರದ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಬಿಜೆಪಿಯವರು ಹಿಂದೂ ಮುಸ್ಲಿಂ ಅಂತ ಜಗಳ ಮಾಡಿಸ್ತಾ ಇದ್ದಾರೆ. ಎರಡು ಧರ್ಮಗಳ ನಡುವೆ ಬೆಂಕಿ ಹಚ್ಚುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಧಾರವಾಡ ಕ್ಷೇತ್ರದಲ್ಲಿ ಜನರೇ ಹೊಸ ಮುಖವನ್ನ ಬಯಸ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಅಭೂತಪೂರ್ವವಾದಂತಹ ಒಂದು ಬೆಂಬಲ ಸಿಗ್ತಾ ಇದೆ. ಕೇಂದ್ರ ಸಚಿವರು ಏನೇನು ಅಭಿವೃದ್ಧಿ ಮಾಡಿಲ್ಲ ಅಂತ Vinod Asuti ಕಿಡಿಕಾರಿದ್ದಾರೆ.
ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಕಾವು ರಂಗೇರಿದೆ. ಕೈ ಅಭ್ಯರ್ಥಿ Vinod Asuti ಇವತ್ತು ಮನೆ ಮನೆ ಪ್ರಚಾರವನ್ನ ಇಲ್ಲಿ ಅಂತ ಮಾಡ್ತಾ ಇದ್ದಾರೆ. ಪಕ್ಷದ ಇಲ್ಲಿ ಮತದಾರರ ಮನವೊಲಿಸಲು ಎಲ್ಲ ರೀತಿಯಾದಂತಹ ಒಂದು ಕಸರತ್ತನ್ನ ಮಾಡ್ತಾರೆ ಮತ್ತು ಅಲ್ಲೇ ಎಲ್ಲಿ ಹೋಗ್ತಾರೆ ಅಲ್ಲಿ ಅಭೂತಪೂರ್ವಂತಹ ಜನಬೆಂಬಲ ಇವತ್ತು Vinod Asuti ಅವರಿಗೆ ಸಿಗ್ತಾ ಇದೆ. ಈಗ ಕೈ ಅಭ್ಯರ್ಥಿ Vinod Asuti ಅವರ ಜೊತೆ ಇದ್ದಾರೆ. ಸರ್, ಜನರ ಬೆಂಬಲ ಇವತ್ತು ಎಲ್ಲ ಕಡೆ ಸಿಗ್ತಾ ಇದೆ, ಏನ್ ಹೇಳ್ತಿದ್ದಾರೆ ಜನ?
ಭಾಳ ಒಳ್ಳೆ ರೀತಿಯಿಂದ ನಮ್ಮ ಪಕ್ಷಕ್ಕೆ ಮತ್ತು Vinod Asutiಗೆ ಇದೊಂದು ಸಲ ಅವಕಾಶವನ್ನು ಕೊಡಬೇಕು ಅನ್ನೋದ್ರ ರೀತಿ ದೃಷ್ಟಿಯಿಂದ ಜನರ ಆಶೀರ್ವಾದ ಭಾಳ ಒಳ್ಳೆ ರೀತಿಯಿಂದ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿದ್ದಂಥ ಎಲ್ಲ ನಾಯಕರು ಮತ್ತು ಶಾಸಕರು ಸಂತೋಷ್ ಲಾಡ್ ಅವರು, ವಿನಯನ ಕುಲಕರ್ಣಿ ಅವರು ಮತ್ತು ಪ್ರಸಾದ್ ಅಬ್ಬೆ ಅವರು, ಎನ್ ಎಚ್ ಕೋನರೆಡ್ಡಿ ಅವರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರ ಸಮ್ಮುಖದಲ್ಲಿ ಈಗಾಗಲೇ ಎಲ್ಲ ಪ್ರಚಾರವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ನಿನ್ನೆ ಕೂಡ ನಮ್ಮ ವಿನಯನ ಕುಲಕರ್ಣಿ ಅವರು ನಮ್ಮ ನರಗುಂದ ಕ್ಷೇತ್ರದಲ್ಲಿ, ನರಗುಂದ ಊರಿನಲ್ಲಿ, ತಾಲೂಕಿನಲ್ಲಿ ನಮ್ಮ ಕ್ಷೇತ್ರದ ಅಭ್ಯಂತ ಪ್ರಮುಖ ಲಿಂಗಾಯತ್ ಸಮುದಾಯ ನಾಯಕರನ್ನು ಕರೆದನ್ನು ಕೂಡ ಈಗಾಗಲೇ ನಿನ್ನೆ ಸಭೆಯನ್ನು ಮಾಡಿದರು. ಆ ಸಭೆಯಲ್ಲಿ ನನಗೂ ಕೂಡ ಆಹ್ವಾನ ಕೊಟ್ಟಿದ್ದರು. ಅಲ್ಲಿದ್ದಂಥ ನಾಯಕರು ಎಲ್ಲರೂ ಕೂಡ ಒಂದು ಬಹಳ ಒಂದು ಹುಮ್ಮಸ್ಸದಿಂದ ಈ ಸಲ ಕಾಂಗ್ರೆಸ್ ಪಕ್ಷದ ಕೂಡ ನಾವು ಇರ್ತೀವಿ ಅಂತ ಹೇಳಿ ಈಗಾಗಲೇ ಅಲ್ಲಿದ್ದಂಥ ಎಲ್ಲ ವಿನಯಣ್ಣರ ಅಭಿಮಾನಿ ಬಳಗ ಮತ್ತು ಅವರ ಒಂದು ಹಿತೈಷಿಗಳು ಮತ್ತು ಅವರ ಸಮಾಜ ಪ್ರಮುಖ ನಾಯಕರು ಎಲ್ಲರೂ ಒಂದು ಆಶೀರ್ವಾದ ಮಾಡ್ಯಾರ ಅಂತ ಹೇಳ್ತೀನಿ.
ಈಗ ಒಂದ್ ಕಡೆ ಹೊಸ ಮುಖಕ್ಕೆ ಅವಕಾಶ ಕೊಡಬೇಕು ಅಂತ ಕ್ಷೇತ್ರ ಜನರು ತೀರ್ಮಾನ ಮಾಡಿದ್ದಾರೆ. ಈ ಬಾರಿ
ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಕ್ಷೇತ್ರದಲ್ಲಿ ಜನರೇ, ನಾವಲ್ಲ, ನಮ್ಮ ಪಕ್ಷದವರ ಒಪಿನಿಯನ್ ಅಲ್ಲ ಇದು, ಕ್ಷೇತ್ರದ ಒಂದು ಮತ ಬಾಂಧವರು ಈ ಸಲ ಒಂದು ಬದಲಾವಣೆ ನಾವು ಮಾಡಬೇಕು, ತಮ್ಮ ಪಕ್ಷದ ಕೂಡ ನಾವು ಸದಾಕಾಲ ನಿಮ್ಮ ಗುಡಿ ಇರ್ತೀವಿ ಅಂತ ಹೇಳಿ ಕೂಡ ಈಗಾಗಲೇ ಸ್ಪಂದನೆಯನ್ನು ಕೂಡ ಹೇಳ್ತಿದ್ದಾರೆ.
ಯಾವ ವಿಷಯಗಳನ್ನ ಇಟ್ಟುಕೊಂಡು ಚುನಾವಣೆ ಮಾಡ್ತಿದ್ರಿ ಈ ಸಲ?
ಚುನಾವಣೆ ಮಾಡಲಿಕ್ಕೆ ವಿಷಯ ಬೇಕಾಗಿಲ್ಲ, ನಮ್ಮ ಅಭಿವೃದ್ಧಿ ಕಾಮಗಾರಿ ಕೆಲಸನೇ ಬಹಳ ಪ್ರಮುಖವಾದಾಗ್ತೈತಿ. ಜನರಿಗೆ ನಾವು ಹೇಳೋದಲ್ಲ, ನಿಮ್ಮ ನಿಮ್ಮ ಪಕ್ಷ ಈ ಸಲ ನಮ್ಗೆ ಗ್ಯಾರಂಟಿಗಳನ್ನು ಕೊಟ್ಟಿದೆ, ನಿಮ್ಮ ಪಕ್ಷದ ಮೇಲೆ ನಮ್ಮ ಭರೋಸಾ ಇದೆ, ನೀವು ಯಾವ ರೀತಿ ಮಾತು ಕೊಡ್ತೀರಿ ಅದೇ ರೀತಿ ನೀವು ಪಕ್ಷದವ್ರು ನಡ್ಕೋತೀರಿ ಅನ್ನೋದೊಂದು ಆತ್ಮವಿಶ್ವಾಸನ ನಮಗೆಲ್ಲ ಹೇಳ್ತಿದ್ದಾರೆ.
ಕೇವಲ ಜಾತಿ ಜಾತಿ ನಡುವೆ ಬಣ್ಣ ಹಚ್ಚುದು, ಹಿಂದೂ ಮುಸ್ಲಿಂ, ಇದು ವರ್ಕೌಟ್ ಆಗುತ್ತಾ?
ಬಿ ಜೆ ಪಿ ಪಕ್ಷ ಯಾವಾಗಲೂ ಚುನಾವಣೆ ಬಂದ್ಬಿಡ್ತಂತಂದ್ರೆ ಬರೀ ಅವರು ಜಾತಿ ಭೇದ ಭಾವನೆ ಮಾಡಿ ಧರ್ಮಗಳ ನಡುಕ ಜಗಳ ಹಚ್ಚಿ ಮತಗಳನ್ನು ಸೆಳೀತಿದ್ರು ಇಷ್ಟು ದಿವಸ. ಆದರೆ ಇವಾಗ ಅವರ ಬುದ್ಧಿ ಎಲ್ಲರಿಗೂ ಈ ಒಂದು ಕ್ಷೇತ್ರದ ಜನರಿಗೆ ಮತ್ತು ರಾಜ್ಯದ ಜನರಿಗೆ ಎಲ್ಲರಿಗೂ ಗುರ್ತಾಗೋದು ದೃಷ್ಟಿಯಿಂದ ನಾವು ಈ ಸಲ ಅಭಿವೃದ್ಧಿ ಪರವಾಗಿ ಮತ್ತು ಸಮಾಜಕ್ಕೆ ಕಳಕಳಿ ಇದ್ದಂಥ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕನ್ನಂಥೇಳಿ ಜನರು ಈಗಾಗಲೇ ತೀರ್ಮಾನ ಮಾಡಿ ನಮ್ಮ ಕೂಡ ಚರ್ಚೆಯನ್ನು ಕೂಡ ಮಾಡ್ತಿದ್ದಾರೆ.
ಈ ಒಂದು ಚುನಾವಣೆ ಗೆಲ್ಲಲು ನಾವೇ ಒಂದು ಲೆಕ್ಕಾಚಾರವನ್ನು ಹಾಕಿಕೊಂಡಿದ್ದೀವಿ. ಆ ಲೆಕ್ಕಾಚಾರದ ಪ್ರಕಾರ ಇಲ್ಲಿ ಅಂದ್ರೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ತೀವಿ ಅನ್ನೋದು ಕೈ ಅಭ್ಯರ್ಥಿ Vinod Asuti ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲ್ಲಗೊಪ್ಪ, ಟಿವಿ ಫೈವ್ hubballi.